ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಕುರುಕ್ಷೇತ್ರ ಕಲಿಗೆ ಐರಾವತ ಪವರ್, ಅಂದು ಸುಮಲತಾಗೆ ಸಾರಥಿ, ಇಂದು munirathna ರ ಜಗ್ಗುದಾದ. ಒಂಬತ್ತು ವಾರ್ಡ್, ಹನ್ನೆರಡು ಗಂಟೆ ರಾಬರ್ಟ್ ಅಬ್ಬರ. ಸೊ ನಿಮಗೆ ತೋರಿಸ್ತಾನೆ ಇದೀವಿ RR Nagar ಕ್ಷೇತ್ರದಲ್ಲಿ ದರ್ಶನ್ ಹವಾ ಯಾವ ರೀತಿಯಾಗಿ ಇದೆ ಅನ್ನೋದನ್ನ. ಏಕೆಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು, bjp ಕಾರ್ಯಕರ್ತರು ಸೇರಿದ್ದಾರೆ. ಡಿ ಬಾಸ್ ಹೋದಲ್ಲೆಲ್ಲ ಜನ ಜಂಗುಳಿ ಇರುವಂತದ್ದು. munirathna ಅವರ ಪರವಾಗಿ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದಾರೆ, ಮತಬೇಟೆಯನ್ನ ಮಾಡ್ತಾ ಇದ್ದಾರೆ ದರ್ಶನ್ ಅವರು. JP Parkನಲ್ಲಿ Darshan Campaign ಅನ್ನ ಮಾಡ್ತಾ ಇರುವಂತದ್ದು. ಈಗ munirathna ಪರವಾಗಿ ಅವರು ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ದರ್ಶನ್ ಜೊತೆ ಅಶೋಕ್ ಅವರು, ಕಂದಾಯ ಸಚಿವ ಅಶೋಕ್, ನಳಿನ್ ಕುಮಾರ್ ಕಟೀಲ್ bjp ಯ ರಾಜ್ಯಾಧ್ಯಕ್ಷ, ತೆರೆದ ವಾಹನದಲ್ಲಿ ಭರ್ಜರಿ ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ. ಮಾನವೀಯತೆ ಪ್ರಸ್ತಾಪಿಸಿದ್ದಾರೆ ಡಿ ಬಾಸ್ ದರ್ಶನ್. ಬೆಳಗ್ಗೆಯಿಂದ ಅಂದ್ರೆ ಹತ್ತು ಗಂಟೆಯಿಂದ ಪ್ರಚಾರವನ್ನ ಕೈಗೊಂಡಿರುವಂತ ಡಿ ಬಾಸ್ ದರ್ಶನ್ ಅವರ ಪ್ರಚಾರದ ಸಂದರ್ಭದಲ್ಲಿ ಜನ ಜಾತ್ರೆನೇ ಸೇರಿದೆ. ಕೊರೋನಾ ಅನ್ನುವಂಥದ್ದು ಇದೆಯೋ ಇಲ್ವೋ ಅನ್ನುವ ರೀತಿಯಲ್ಲಿ ಪ್ರಶ್ನೆ ಹಾಕುವ ರೀತಿ ಇದೆ ಜನಸಾಗರ. ಬರೀ ದರ್ಶನ್ ಅವರ ಪ್ರಚಾರದ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಕಾಂಗ್ರೆಸ್ ಪ್ರಚಾರದ ಸಂದರ್ಭದಲ್ಲೂ ಅಷ್ಟೇ, ಜೆ ಡಿ ಎಸ್ ಪ್ರಚಾರ ಸಂದರ್ಭದಲ್ಲೂ ಅಷ್ಟೇ, ಎರಡೂ ಕ್ಷೇತ್ರಗಳಲ್ಲೂ ಇದೇ ರೀತಿಯಾದಂತ ಪರಿಸ್ಥಿತಿ ಇದೆ.
munirathna ಅವ್ರು ಇವತ್ತು ನನ್ನೇನೋ ಮೊನ್ನೆನೋ ನಮ್ಗೆ ಗೊತ್ತಿಲ್ಲ ಅಂತ, ಅವತ್ತಿಂದನೂ ಗೊತ್ತು. ನಾನೊಂದು ವ್ಯಕ್ತಿಯಾಗಿ ಅದನ್ನ ತುಂಬಾನೇ ಇಷ್ಟಪಡ್ತೀನಿ. ಅವ್ರ ನಿರ್ಮಾಪಕರಾಗೂ ನಾನು ನೋಡಿದ್ದೀನಿ, ಶಾಸಕರಾಗೂ ನೋಡಿದ್ದೀನಿ, ಎಲ್ಲಾ ತರಾನು ನೋಡಿದ್ದೀನಿ. ಯಾವತ್ತು ಯಾರ ಹತ್ರ ಒಂದ್ ಒಳ್ಳೆ ಗುಣ ಇದೆ ಅಂದ್ರೆ ನಾನು ಕಲ್ತ್ಕೊಳ್ಳೋಕ್ಕೋಸ್ಕರ ಹೋಗ್ತೀನಿ, ಹಾಗೇನೆ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೂ ಹೋಗ್ತೀನಿ. ಇಡೀ ಪ್ರಪಂಚಕ್ಕೆ ಆವರಿಸ್ಕೊಂತು ಕೊರೋನಾ ಅನ್ನೋದು. ಎಲ್ಲ ಮನೆ ಸೇರ್ಕೊಂಡ್ಬಿಟ್ವಿ, ಹೊಟ್ಟೆಗೆ ಇಟ್ಟಿಲ್ಲ, ತಿಜೋರಿಲಿ ಮಾತ್ರ ದುಡ್ಡಿತ್ತು, ತಿನ್ನಕ್ಕೂ ಆಗ್ಲಿಲ್ಲ, ಅರ್ಧ ಲೀಟರ್ ಹಾಲು ಕುಡಿಯಕ್ ಆಗ್ಲಿಲ್ಲ. ನೀನೇನ್ ದುಡ್ಡು ಹಿಡ್ಕೊಂಡು ಹೋಗ್ಬಂತಾನೆ ಆಗ್ತದ ನಾವೆಲ್ಲ ನಾವು ಏನಣ್ಣ? ಆದ್ರ ಅಂತ ಟೈಮಲ್ಲಿ ಅವ್ರು ರಾಜೀನಾಮೆ ಕೊಟ್ಟಿದ್ರು, ಇನ್ನೊಂದ್ ಮಾಡಿದ್ರು, ಎಕ್ಸ್ ವೈ ಝಡ್ ಎಲ್ಲ ಪಕ್ಕಕ್ಕೆ ಇಟ್ಕೊಂಡ್ರು ಕೂಡ ಅವರು ದುರಾಚಿನ ಯಾಕ್ಲೆ ಅಯ್ಯೋ ಆ ರಾಜೀನಾಮೆ ಕೊಟ್ಟಿದ್ರು ಕೂಡ ಜನಗಳ ಪರ ನಿಂತ್ಕೊಂಡ್ರು. ಜನಗಳ ಕೋಟಿಗಟ್ಟಲೆ ಏನೇ ಮಾಡಿದ್ರು ಅದ್ ಲೆಕ್ಕ ಬರಲ್ಲ. ಅಷ್ಟು ಹೊಟ್ಟೆಗೆ ಊಟ ಹಾಕ್ತಿವಿ ಗೊತ್ತಾ, ಅವಾಗ ಅದು ತುಂಬಾ ಬೆಲೆ ಬರುತ್ತೆ. ಅವ್ರ ಅವತ್ತು ಊಟ ಕೊಡ್ಬೇಕಾದ್ರೆ ಅವ್ರು ಯಾವತ್ತು ಯಾವತ್ತೂ ಕೇಳಲಿಲ್ಲ, ನೀನ್ ಈ ಜಾತಿನ, ನೀನ್ ಈ ಜಾತಿನ, ನೀ ಜಾತಿ ಈ ಒಳಗಡೆ ಬಾ, ಇದು ನೀವು ಹೊರಗಡೆ ಹೋಗಂತ ಅವತ್ತು ಯಾವತ್ತೂ ಅವ್ರು ಹೇಳಲಿಲ್ಲ. ಅಷ್ಟೋ ಜನ ಬಂದವ್ರಿಗೆಲ್ಲ ಹೊಟ್ಟೆ ತುಂಬಾ ಊಟ ಹಾಕಿದ್ರು, ಮನ್ ಮನೆ ಊಟ ಕಳ್ಸಿದ್ರು. ಅದು ಓಟ್ ಹಾಕ್ತಾರನಾಗ್ಲಿ ಇನ್ನೊಂದಾಗ್ಲಿ ಅಂತಲ್ಲ, ಮಾನವೀಯತೆಯನ್ನ ಮಾಡಿದ್ರು ಅಷ್ಟೇನೆ. ಆ ಮಾನವೀಯತೆಗೆ ಮಾತ್ರ ಬೆಲೆ ಕೊಡ್ತೀನಿ ನಾನು. ಅದಕ್ಕೋಸ್ಕರ ತಮ್ಮ ಮೂಲ್ಯವಾದ ಮತನ ಅವ್ರಿಗೆ ಹಾಕಿ ನಿಮ್ ಸೇವೆ ಮಾಡೋ ಅವಕಾಶನ ಅವ್ರು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ. ಧನ್ಯವಾದಗಳು.
ಇನ್ನು bjp ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಕೂಡ munirathna ಪರ ಮತಯಾಚನೆಯಲ್ಲಿ ಪಾಲ್ಗೊಂಡಿದ್ರು, ಮಾತನಾಡಿದ್ದಾರೆ. ಏನ್ ಹೇಳಿದ್ರು ನೋಡೋಣ.
ಖ್ಯಾತ ಚಲನಚಿತ್ರ ನಟ, ಭಾರತೀಯ ಜನತಾ ಪಾರ್ಟಿಗೆ ಬೆಂಗಾವಲಾಗಿ ನಿಂತಿರ್ತಕ್ಕಂಥ ದರ್ಶನ್ ಅವರೇ, ನಮ್ಮ ಸಚಿವರಾಗಿರ್ತಕ್ಕಂಥ ಬಿ ಸಿ ಪಾಟೀಲ್ ಅವರೇ, ನಮ್ಮ ಯಲಹಂಕದ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅವರೇ, ಕನಕಪುರದ ಬಂಡೆಯನ್ನು ಒಡೆಯುವುದಕ್ಕೆ ಬಂದಿರತಕ್ಕಂಥ ಶಾಸಕ munirathna ಅವರೇ, ಈ ಚುನಾವಣೆಯಲ್ಲಿ ಸವಾಲನ್ನು ಭಾರತೀಯ ಜನತಾ ಪಾರ್ಟಿ ಒಡ್ಡಿದೆ. ಭಾರತೀಯ ಜನತಾ ಪಾರ್ಟಿಯ ಯಡಿಯೂರಪ್ಪರ ಸರ್ಕಾರಕ್ಕೆ ಶಕ್ತಿಯನ್ನ ತುಂಬುವುದಕ್ಕೆ munirathna ಅವರು ಬಂದಿದ್ದಾರೆ. ಆ ಕಾರಣಕ್ಕೋಸ್ಕರ ನುಡಿದಂತೆ ನಡೆದ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಆ ಕಾರಣಕ್ಕೆ munirathna ಅವರನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದೇವೆ. ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದವರು, ರಸ್ತೆಗಳನ್ನು ಮಾಡಿದವರು, ಬಡ ಜನರ ಕಣ್ಣೀರು ಒರೆಸಿದವರು munirathna ಅವರು. ಹಾಗಾಗಿ ಈ ಕ್ಷೇತ್ರದ ಮತ್ತಿನ ಅಭಿವೃದ್ಧಿಗೆ, ಮುಂದಿನ ಅಭಿವೃದ್ಧಿಗೆ ಸನ್ಮಾನ್ಯ ಯಡಿಯೂರಪ್ಪರ ನೇತೃತ್ವದ ಸರ್ಕಾರವನ್ನ ಶಕ್ತಿ ತುಂಬಿಸುವುದಕ್ಕೆ ಕೇಂದ್ರದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಜೊತೆ ನಾವಿದ್ದೇವೆ ಎನ್ನುವುದಕ್ಕೆ ನೀವೆಲ್ಲ ನಾಡ್ದು ನಡೆಯುವ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆಗೆ ಮತವನ್ನು ನೀಡಬೇಕು ಅಂತ ಕೇಳುವುದಕ್ಕೆ ಬಂದಿದ್ದೇವೆ. ಹಾಗಾಗಿ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಆಶೀರ್ವಾದವನ್ನು ಬಯಸ್ತೇನೆ.